ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಆಡಳಿತ ಮಂಡಳಿಯ ಅಧಿಕಾರಾವಧಿ ಫೆಬ್ರವರಿ ತಿಂಗಳಿಗೆ ಮುಗಿಯಲಿದ್ದು, ಮುಂದಿನ ಅವಧಿಗೆ ಚುನಾವಣೆ ನಡೆಸಬೇಕು ಎಂದು ಸಂಘದ ಅಧ್ಯಕ್ಷ ಆಕಾಂಕ್ಷಿತ ಸದಸ್ಯ ಸಿಟಿ ಬೀರೇಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ತಿಂಗಳ ಇಪ್ಪತ್ತೆಂಟರಂದು ಸಂಘದ ಸರ್ವ ಸದಸ್ಯರ ಮಹಾಸಭೆಯ ಸಲುವಾಗಿ ಆಹ್ವಾನ ಹೊರಡಿಸಿರುವ ಸಂಘವು ಮುಂದಿನ ಅವಧಿಗೆ ಹಾಲಿ ಆಡಳಿತ ಮಂಡಳಿಯನ್ನೇ ಮುಂದುವರಿಸುವ ಸಂಬಂಧ ಚರ್ಚೆ ಮಾಡುವುದಾಗಿ ತಿಳಿಸಿದೆ ಎಂದರು. ಹಾಲಿ ಆಡಳಿತ ಮಂಡಳಿ ಅಧಿಕಾರ ವಹಿಸಿದ್ದಾಗಿನಿಂದ ಸಂಘದ ಸದಸ್ಯತ್ವ ನೋಂದಣಿಗೆ ಅವಕಾಶ ನೀಡಲಾಗಿರಲಿಲ್ಲ. ಒತ್ತಾಯದ ಮೇರೆಗೆ ಮಂಡಳಿಯ ನಿರ್ದೇಶಕರಿಗೆ ಮಾತ್ರ ಸದಸ್ಯತ್ವದ ಅರ್ಜಿ ನೀಡಿ ನೋಂದಣಿಗೆ ಅವಕಾಶ ಮಾಡಿಕೊಡಲಾಯಿತು. ತೀವ್ರ ವಿರೋಧ ವ್ಯಕ್ತವಾದ ನಂತರ ಸ್ವತಂತ್ರವಾಗಿ ಸದಸ್ಯತ್ವ ನೋಂದಣಿ ಮಾಡಲಾಯಿತು ಎಂದು ಆರೋಪಿಸಿದರು.
ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಮಂಡ್ಯ ಜಿಲ್ಲಾ ಕುರುಬರ ಸಂಘ ಸಂಘದಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ಈ ವಾರ್ಷಿಕ ಮಹಾಸಭೆಯಲ್ಲಿ ಒಂದು ಅಜೆಂಡಾ ಮೀಟಿಂಗ್ ಚರ್ಚೆಗೆ ಇಟ್ಟಿದ್ದಾರೆ, ಪ್ರಸ್ತುತ ಇರುವಂಥ ಕಾರ್ಯಕಾರಿ ಮಂಡಳಿನ ಮುಂದುವರಿಸುವಂಥದ್ದು ಅಂತ. ಈ ಪ್ರಸ್ತುತ ಇರುವಂಥ ಕಾರ್ಯಕಾರಿಣಿ ಮಂಡಳಿ ಮುಂದುವರಿಸೋದು, ಎಲೆಕ್ಷನ್ ಚುನಾವಣೆ ನಡೆಸ್ತಾನೆ ಮುಂದುವರಿಸುವಂಥದ್ದು ಅಂತ ಇರುವುದು ಇದು ನಡೆದಿರುವಂಥದ್ದು ಮಾಡಿರುವಂಥದ್ದು. ಇದು ಮೊದಲೇ ಪೂರ್ವ ನಿಯೋಜಿತ ಮಾಡ್ಕೊಂಡು ಇವರು ಪ್ಲ್ಯಾನ್ ಮಾಡಿರುವಂಥ ಮಾಡ್ತಾ ಇರೋ ಅನ್ನುವಂಥದ್ದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಕಳೆದ ಐದು ವರ್ಷದಿಂದ ಇವರು ಆಡಳಿತ ನಡೆಸ್ತಾ ಇರುವಂಥ ಆಡಳಿತದಲ್ಲಿ ಐದು ವರ್ಷದಿಂದ ನಾವು ಗಮನಿಸ್ತಾ ಬಂದರೆ, ಸಂಘಟನೆ ಮಾಡುವಾಗ ಸಮಾಜ ಸಂಘಟನೆ ಆಗಲಿ ಸದಸ್ಯರ ಸದಸ್ಯತ್ವ ಕೊಡಿ ಅಂದರೆ ಕಳೆದ ಐದು ವರ್ಷದಿಂದ ಸದಸ್ಯತ್ವ ಕೊಡಲಿಲ್ಲ. ಕಟ್ಟ ಕಡೆದ ಕೊನೆಯಲ್ಲಿ ಲಾಸ್ಟಲ್ಲಿ ಈಗ ನಾಲ್ಕೈದು ತಿಂಗಳಿಂದ ಸದಸ್ಯತ್ವ ಕೊಟ್ಟರು. ಸದಸ್ಯತ್ವ ಕೊಟ್ಬಿಟ್ಟು ಅದರಲ್ಲೂ ಒಂದು ಡೈರೆಕ್ಟರ್ಗಳೆಲ್ಲ ಮೀಟಿಂಗ್ಸ್ ಜನರ ಮೀಟಿಂಗಲ್ಲಿ ಅವರು ರೆಸಲ್ಯೂಷನ್ ಪಾಸ್ ಮಾಡಿಕೊಂಡು ಕೇವಲ ಡೈರೆಕ್ಟರ್ಗಳು ಮಾತ್ರ ಅರ್ಜಿ ಫಾರಂ ಕೊಡೋದು, ಅವ್ರು ಮಾತ್ರ ಮೆಂಬರ್ಶಿಪ್ ಮಾಡಿಸುವಂಥದ್ದು ಅಂತ, ಡೈರೆಕ್ಟರ್ಗಳು ಬಿಟ್ಟು ಬೇರೆ ಯಾರು ಮಾಡಿಸ್ಬೇಡಿ ಅಂತ ಕೊನೆಯದಾಗಿ ಒತ್ತಡಕ್ಕೆ ಒಳಗಾಗಿ ಕೊನೆಗೆ ಎಲ್ಲರಿಗೂ ಕೊಡುವಂಥ ಅದು ಮಾಡಿ ಇದು ಸಂಪೂರ್ಣ ಮೇಲ್ನೋಟಕ್ಕೆ ಕಾಣುವಂಥದ್ದು. ಸಂಪೂರ್ಣವಾಗಿ ಇವರು ಪ್ರೀ ಪ್ಲ್ಯಾನ್ಡ್ ಮಾಡ್ಕೊಂಡು ಈ ಚುನಾವಣೆ ನಡೆಸಲೇಬಾರದು, ಇರುವಂಥ ಗಾಡಿನ ಮುಂದುವರಿಸ್ಬೇಕಂತ ಪ್ರೀ ಪ್ಲ್ಯಾನ್ಡಲ್ಲೇ ಇರುವಂಥದ್ದು ಅಧ್ಯಕ್ಷರು ಮತ್ತು ಅಲ್ಲಿ ಇರುವಂಥ ಡೈರೆಕ್ಟರ್ಗಳು. ಹೀಗೆ ಇವರು ಮೇಲ್ನೋಟಕ್ಕೆ ಇವರು ಚುನಾವಣೆ ಗೆ ಚುನಾವಣೆ ನಡೆಸಿದ್ರೆ ಗೆದ್ದು ಬರ್ತೀವಿ ಅನ್ನುವಂಥ ಸಾಮರ್ಥ್ಯ ಇಲ್ಲದೆ ಇರೋದ್ರಿಂದ ಹಿಂಬಾಗ್ಲು ಮುಖಾಂತರ ಅಧಿಕಾರ ಹಿಡಿಬೇಕು ಅನ್ನುವಂಥದ್ದು ಇವ್ರದ್ದು ಹುನ್ನಾರ ಆಗಿರೋದ್ರಿಂದ ಈಗ ಸಹಕಾರ ತತ್ವ ಮತ್ತು ಸಂಘ ಸಂಸ್ಥೆಗಳ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡಿಬೇಕು ಅನ್ನುವಂಥದ್ದು ನಿಯಮಾನುಸಾರ ಚುನಾವಣೆ ನಡಿಬೇಕಾಗಿರೋದ್ರಿಂದ ನಾವು ಒಕ್ಕೋರ್ಲ ನಮ್ಮ ನಮ್ಮ ಮನವಿ ಎಷ್ಟು, ಚುನಾವಣೆ ನಡೆಸಿ ಗೆದ್ದು ಬರಬೇಕು ಅವರು. ಯಾವುದೇ ಕಾರಣಕ್ಕೂ ಇದು ಇರುವಂಥ ಬಾಡಿ ಮುಂದುವರಿಬಾರ್ದು. ಚುನಾವಣೆ ನಡೆಸಿ ಚುನಾವಣೆಯಲ್ಲಿ ಗೆದ್ದು ಬಂದು ಅವರು ಐದು ವರ್ಷ ಎಲ್ಲರೂ ಐವತ್ತು ವರ್ಷ ಅವರ ಅವರೇ ಇರಲಿ, ನಾವೇನು ಬೇಡ ಅಂತ ಹೇಳೋದಿಲ್ಲ, ಆದರೆ ಚುನಾವಣೆ ನಡಿಬೇಕು.
ಗೋಷ್ಠಿಯಲ್ಲಿ ಸದಸ್ಯರಾದ ಬಸವರಾಜು, ಎಂ ಲೋಕೇಶ್ ಇದ್ದರು.